ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳೇ, ಎಲ್ಲ ಮಂತ್ರಿಗಳು, ಎಂ ಎಲ್ ಎಗಳೇ, ಹೊಸ ಸಮೀಕ್ಷೆ ಮಾಡಕ್ಕೆ ಏನ್ ತೊಂದರೆ? ಜನಕ್ಕೆ ಅನ್ಯಾಯ ಆಗ, ಬಡವ್ರಿಗೆ ಅನ್ಯಾಯ ಆಗ್ಬಿಡಲ್ಲ. ನಾನು ನಾನು ಎದುರ್ಬಾರ್ದು. ಅಧಿಕಾರ ಇದ್ರು ಆಯ್ತು, ಇಲ್ಲದೆ ಇದ್ರು ಚಿಂತೆ ಇಲ್ಲ. ಆದಿಚುಂಚನಗಿರಿ ಮಠಾಧೀಶರು ಬಾಲಗಂಗಾಧರನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ಬೆಂಗಳೂರಿನ ಕಬ್ಬನ್ ಪಾರ್ಕ್ ಅಲ್ಲಿ ಬಹಳ ದೊಡ್ಡ ಒಂದು ಉಗ್ರವಾದ ಹೋರಾಟವನ್ನ ಮಾಡಿದ್ವಿ. ಅದಕ್ಕಿಂತ ಉಗ್ರ ರೀತಿಯಲ್ಲಿ ಹೋರಾಟ ಇರ್ತದೆ ಅಂತ ಸರ್ಕಾರಕ್ಕೆ ನಾನು ಈ ಮೂಲಕ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. ಅವ್ರು ನೆನ್ಸಿರಲ್ಲ, ಅದು ವಿಧಾನಸೌಧ ಮುತ್ತಿಗೆ ಇರ್ಬೋದು, ಇಡೀ ಬೆಂಗಳೂರು ಮುತ್ತಿಗೆ ಇರ್ಬೋದು, ಒಂದಿರ್ಬೋದು, ನಾನಾ ತರವಾದ ಹೋರಾಟವನ್ನ ಸರ್ಕಾರ ಎದುರಿಸಬೇಕಾಗಿದೆ. ಇದನ್ನ ತಗೊಂಡು ನ್ಯಾಯಸಮ್ಮತವಾಗಿ ಎಲ್ಲಾ ಸಮುದಾಯಗಳಿಗೂ ಸಮಾನತೆಯನ್ನ, ಸಹಬಾಳ್ವೆಯನ್ನು ಕೊಡುವಂತ ರೀತಿಯಲ್ಲಿ ನ್ಯಾಯವಾದ ಜನಗಣತಿ ಫಸ್ಟ್ ಆಗ್ಬೇಕು. ಮನೆ ಮನೆಗೂ ಹೋಗ್ಬೇಕು. ಜಿಯೋಮೆಟ್ರಿಕ್ ಬಂದಿದೆ, ಅದನ್ನು ಮಾಡ್ಬೇಕು. ನಾವು ಇನ್ನೊಂದು ಸಿಸ್ಟಮ್ ಶುರು ಮಾಡಿದ್ವಿ ರಾಜೀವ್ ಒಕ್ಕಲಿಗ ಸಂಘದಿಂದ. ನಾವೇ ಒಂದು ಸರ್ವೆ ಮಾಡೋಣ ಅನ್ನೋ ಒಂದು ಆಧಾರವಾಗಿಟ್ಟು ಅದನ್ನು ಕೂಡ ಚರ್ಚೆ ಮಾಡಿದ್ವಿ ನಾವು ರಾಜ್ಯ ಸಂಘದಲ್ಲಿ. ಟೆಕ್ನಿಕಲ್ ಆಗಿ ಪ್ರತಿ ಹಳ್ಳಿಗೆ ಹೋಗಿ ನಾವೇ ಸರ್ವೆ ಮಾಡೋಣ, record with record, red record video ಮಾಡಿಕೊಂಡು ಅದನ್ನು ಕೊಡುವಂತ ಕೆಲಸ ಮಾಡೋಣ ಅನ್ನೋ ಒಂದು ತೀರ್ಮಾನ ಕೂಡ ಆಗಿದೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಹೊಸ ಜಾತಿ ಸಮೀಕ್ಷೆ ಮಾಡಿ ಅದರಲ್ಲಿ ಜನಸಂಖ್ಯೆ ಆಧಾರದಲ್ಲಿ ಈ ಏನು ಮೂರು ವಿಚಾರಗಳಿದೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಉದ್ಯೋಗದಲ್ಲಿ ಮೀಸಲಾತಿ, ಇವೆಲ್ಲಾನು ಅದರ ಆಧಾರದಲ್ಲಿ ಕೊಡಬೇಕು ಅಂತ ಸರ್ಕಾರವನ್ನ ಕೈ ಮುಗಿದು ನಾನು ಸಮುದಾಯದ ಪರವಾಗಿ, ಜನರಲ್ ಆಗಿ ಕೂಡ, ಸಾರ್ವಜನಿಕವಾಗಿ, ಸಾಮಾಜಿಕವಾಗಿ ನ್ಯಾಯ ಕೊಡಲಿ ಅಂತ ನಾನು ಕೈಗೆ ಮುಗಿದು ಕಳಕಳಿಯಾಗಿ ಮನವಿ ಮಾಡ್ತೀವಿ. ಇಲ್ಲಿ ಬಹಳಷ್ಟು ಉಗ್ರವಾದ ರೀತಿಯಲ್ಲಿ ಪ್ರತಿಭಟನೆಯನ್ನ ನಾವು ಮಾಡೋದು ತೀರ್ಮಾನ ಆಗಿದೆ. ಎರಡನೇ ತಾರೀಕು ಒಂದು ತೀರ್ಮಾನ ಮಾಡಿ ಅವತ್ತು ಆಗಿಲ್ಲ ಅಂದ್ರೆ ವಿಶೇಷವಾಗಿ ಇದಕ್ಕೂ ಏನಿವತ್ತು ಮೀಸಲಾತಿ ಬಗ್ಗೆನೆ ಒಂದು ಸಂಪುಟ ಸಭೆ ಇದ್ದಾರೆ. ವಿಶೇಷವಾಗಿ ಇದಕ್ಕೋಸ್ಕರ ಒಂದು ಸಿಂಗಲ್ ಸಬ್ಜೆಕ್ಟ್, ಒಂದೇ ಸಬ್ಜೆಕ್ಟ್ ಒಂದು ಕರೀತಿ. ಇಲ್ಲ ಅಂದ್ರೆ ನಾವು ಬೇರೆ ಏನು ನೋಡಲ್ಲ. ಎಲ್ಲ ದಂಗೆ ಎದ್ದಿದ್ದಾರೆ ಒಕ್ಕಲಿಗ ಸಮುದಾಯ. ನಾವು ಯಾವ ಪಕ್ಷ ಗಿಕ್ಷ ಏನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಗೆ ಹಿನ್ನೆಲೆ ಇದೆ ಒಕ್ಕಲಿಗ ಸಮುದಾಯಕ್ಕೆ. ಈ ನಾಡು ಗೆದ್ದಂತ ಕೆಂಪೇಗೌಡರ ಕಾಲದಿಂದನೂ ಎಲ್ಲಾ ಸಮುದಾಯಗಳಿಗೆ ನ್ಯಾಯ ಕೊಟ್ಕೊಂಡು ಕೆಂಪೇಗೌಡರು ದೊರೆಗಳ ಆಡಳಿತದಲ್ಲಿ, ಪಾಳೆಗಾರರ ಕಾಲದಲ್ಲಿ, ರಾಜರ ಕಾಲದಲ್ಲಿ ಸರ್ವರಿಗೂ ಸಮಾನತೆ, ಸಮಾಜದಲ್ಲಿ ಸಹಬಾಳ್ವೆಯನ್ನು ಕೊಟ್ಟಿರುವಂತಹ ಒಕ್ಕಲಿಗ ಸಮುದಾಯ, ಎಲ್ಲರಿಗೂ ಕೊಡುವ ಅನ್ನ ಕೊಡುವಂತಹ ಸಮುದಾಯ. ಹಾಗಾಗಿ ಮುಂದೆ ನಮ್ಮ ಪೀಳಿಗೆ ಅನ್ಯಾಯಕ್ಕೆ ನಾವು ಬಿಡಲ್ಲ. ಉಗ್ರವಾದ ರೀತಿಯಲ್ಲಿ ಹೋರಾಟ ನಡೆಸುವ ಬದಲು ನ್ಯಾಯಸಮ್ಮತವಾಗಿ, ವೈಜ್ಞಾನಿಕವಾಗಿ, ಅಂಕಿಅಂಶಗಳ ಸಮೇತ ಪ್ರತಿ ಮನೆಗೆ ಹೋಗಿ ಜಾತಿಗಣತಿ ಮಾಡಲಿ ಅಂತ ಹೇಳಿ ನನ್ನ ಈ ಕಿರು ಮಾತುಗಳಿಗೆ ಆಮೇಲೆ ತಮ್ಮ ಪತ್ರಿಕೆಯಲ್ಲೆಲ್ಲ ಇದನ್ನ ಕೂಲಂಕುಷವಾಗಿ ಪ್ರಕಟಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಒಂದು ಪ್ರಶ್ನೆ ಇದೆ.
ಹೇಳಿ ಸರ್.